Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಒಂದಾದಂತಹ ಯೋಜನೆ ಅಂತ ಅಂದ್ರೆ ಅನ್ನಭಾಗ್ಯ ಯೋಜನೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣವನ್ನ ಏನ್ ಕೊಡ್ತಿದ್ರು ಅಲ್ವಾ, ಸೊ ಎಷ್ಟು ತಿಂಗಳ ಉಚಿತ ಅಕ್ಕಿ ಹಣ ಬಂದಿದೆ, ಸೊ ಇನ್ನು ಮುಂದೆ ಯಾವತ್ತು ರಿಲೀಸ್ ಆಗುತ್ತೆ, ಜೊತೆಗೆ ನಿಮಗೇನಾದ್ರೂ ಉಚಿತ ಅಕ್ಕಿ ಹಣ ಪೆಂಡಿಂಗ್ ಉಳ್ಕೊಂಡಿದ್ರೆ ಸೊ ಅದರ ಒಂದು ಕತೆ ಏನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಜೊತೆಗೆ ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು ಕೂಡ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ, ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಉಚಿತ ಅಕ್ಕಿ ಹಣ ಏನು ಕೊಡ್ತಾ ಇದ್ರು, ಸೊ ಆ ಒಂದು ಉಚಿತ ಅಕ್ಕಿ ಹಣವನ್ನ ಇನ್ ಮುಂದೆ ಕೊಡೋದಿಲ್ಲ, ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ನಾವು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ವಿ. ಏನು ಸೆಪ್ಟೆಂಬರ್ ತಿಂಗಳು, ಈ ತಿಂಗಳು ಏನಿದೆ, ಸೊ ಈ ತಿಂಗಳವರೆಗೂ ಕೂಡ ನಿಮಗೆ ಉಚಿತ ಅಕ್ಕಿ ಹಣ ಮಾತ್ರ ಸಿಗುತ್ತೆ. Then next October ತಿಂಗಳ ಉಚಿತ ಅಕ್ಕಿ ಹಣವನ್ನ ಕೊಡೋದಿಲ್ಲ, ನಾವು ಕಿಟ್ಟನ್ನ ಕೊಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಒಂದು ಮಾಹಿತಿ ಬಂತು. ಸೊ ಅಫಿಷಿಯಲ್ ಆಗಿ ಬಂದಿದ್ರಿಂದ ನಾವು ಕೂಡ ಎಲ್ಲ ನಿಮಗೆ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ನಿಮಗೆ ತಿಳಿಸ್ಕೊಟ್ವಿ. ಬಟ್ ಕೆಲವೊಬ್ಬರಿಗೆ ಇರುವಂತಹ ಡೌಟು, ಎಲ್ರಿಗೂ ಕೂಡ ಎಲ್ಲಾ ತಿಂಗಳ ಹಣನೂ ಬಂದಿದ್ಯಾ, ಸೊ ನಮಗೆ ಬಂದಿಲ್ಲ. ಫಾರ್ ಎಕ್ಸಾಂಪಲ್ ನನಗೆ ಅಂದ್ಕೊಳ್ಳಿ, ಸೊ ನನಗೇನೆ ಎಲ್ಲಾ ತಿಂಗಳು ಹಣ ಬಂದಿಲ್ಲ, ಸೊ ನಾನು ಏನ್ ಮಾಡ್ಬೇಕಾಗಿದ್ರೆ ಇನ್ಮೇಲೆ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ನಮಗೆ ಬರಬೇಕಾಗಿರುವಂತಹ ಹಣದ ಒಂದು ಕತೆ ಏನು ಅಂತ ಕೆಲವೊಬ್ಬರಿಗೆ ಡೌಟ್ ಇದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಅಂತ ಅಂದ್ರೆ ಪೆಂಡಿಂಗ್ ಉಳ್ಕೊಂಡಿರೋ ಹಣದ ಬಗ್ಗೆ ಅಂತಾನೆ ಹೇಳ್ಬೋದು. ಸೊ ಬಟ್ ಇವಾಗ ಒಂದು ಕ್ಲಾರಿಟಿ ಕೊಡ್ತೀನಿ, ಏನಂತ ಅಂದ್ರೆ ಈ ತಿಂಗಳು ಅಂತ ಅಂದ್ರೆ ಇವಾಗ ಜೂನ್ವರೆಗೂ ಕೂಡ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇನ್ನು ಜುಲೈ ಆಗಸ್ಟ್ ತಿಂಗಳು 2 ತಿಂಗಳು ಹಣವನ್ನ ಕಾಂಗ್ರೆಸ್ ಸರ್ಕಾರ ಬಿಡುಗಡೆ ಮಾಡಬೇಕು, ಉಚಿತ ಅಕ್ಕಿ ಹಣವನ್ನ. ಸೊ ಅದನ್ನ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಇದುವರೆಗೂ ಕೂಡ ಅದ್ರ ಬಗ್ಗೆ ಯಾವುದೇ ಆದಂತಹ ಒಂದು ಮಾಹಿತಿಯನ್ನ ಸರ್ಕಾರದ ಕಡೆಯಿಂದ ಕೊಡ್ತಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣ ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ಅಫಿಷಿಯಲ್ ಆಗಿ ಒಂದು ಏನಾದ್ರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಬಟ್ ಉಚಿತ ಅಕ್ಕಿ ಹಣ ಏನಿದೆ, ಸೊ ಇದ್ರ ಬಗ್ಗೆ ಆಹಾರ ಇಲಾಖೆಯವರಾಗ್ಲಿ ಯಾರಾದ್ರೂ ಆಯ್ತು, ಯಾರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇಲ್ಲ. ಸೊ ಹಾಗಾಗಿ ಕೆಲವರಿಗೆ ಡೌಟ್ ಬರ್ತಿರುವಂತದ್ದು. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅಮೌಂಟ್ ಅದು ಜಾಸ್ತಿ ಇರೋದ್ರಿಂದ, ಅಂತಂದ್ರೆ 2000 ಇರೋದ್ರಿಂದ ಎಲ್ಲರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ಬಟ್ ಉಚಿತ ಅಕ್ಕಿ ಹಣದ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಅನ್ನ ತೋರಿಸೋದಿಲ್ಲ. ಸೊ ಕೆಲವರಿಗೆ ಬಂದಂತಹ ಡೌಟ್ ಇದು ಅಂತಾನೆ ಹೇಳ್ಬೋದು. ಸೊ ಅಂತವ್ರಿಗೆ ಸರ್ಕಾರದ ಕಡೆಯಿಂದ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ಹಾಗಿದ್ರೆ ಎಷ್ಟು ತಿಂಗಳ ಹಣ ಬಿಡುಗಡೆ ಆಗಿದೆ, ಸೊ ನಿಮಗೆ ನೀವು ಎಷ್ಟು ತಿಂಗಳ ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ನೀವು ತಿಳ್ಕೋಬೇಕು ಅಂತ ಅಂದ್ರೆ ನೀವು DBT status ಅನ್ನ ಏನ್ ಚೆಕ್ ಮಾಡ್ತೀವಿ ಒಂದು ಆ್ಯಪ್, ಸೊ ಆ ಆ್ಯಪ್ ಅಲ್ಲಿ ನೀವು ಹೋಗ್ಬಿಟ್ಟು ನೀವು ತಿಳ್ಕೊಬಹುದು. ಸೊ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಅಲ್ಲಿ ಹಾಕಿದ್ರೆ ನಿಮಗೆ ಎಷ್ಟು ತಿಂಗಳ ಉಚಿತ ಅಕ್ಕಿ ಹಣ ಬಂದಿದೆ ಅನ್ನೋದು ಅಲ್ಲಿ ಶೋ ಆಗುತ್ತೆ. ಸೊ ನೀವು ಅಲ್ಲಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಹಾಗಿದ್ರೆ ನಾವೇನೋ ನೋಡಿದ್ವಿ, ಇನ್ನು ನಮಗೆ 2ರಿಂದ 3 ತಿಂಗಳು ಹಣ ಬರಬೇಕು ಅಂತ ಅನ್ಕೊಳ್ಳಿ, ನಾವೇನ್ ಮಾಡೋದು ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ಒಂದು ಕ್ಲಾರಿಟಿ ಕೊಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಯಾವ ರೀತಿ ಪೆಂಡಿಂಗ್ ಹಣವನ್ನ ಬಿಡುಗಡೆ ಮಾಡಿದ್ರು ಎಲೆಕ್ಷನ್ ಟೈಮಲ್ಲಿ, ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಆ ರೀತಿ ಏನೋ ಬಿಡುಗಡೆ ಮಾಡಿದ್ರು. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ ಕತೆ ಏನು ಅಂತ ಕೇಳೋದಾದ್ರೆ ಸೊ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅಫಿಷಿಯಲ್ ಆಗಿ ಗೌರ್ಮೆಂಟ್ ಇಂದ ಏನು ಹೇಳಿಲ್ಲ.
ಇವಾಗ ಏನ್ ಕಿಟ್ ವಿತರಣೆ ಮಾಡ್ತೀವಿ ಅಂತ ಹೇಳ್ತಿದಾರಲ್ವಾ, ಸೊ ಅದಕ್ಕಿಂತ ಮುಂಚೆ ಹಣವನ್ನ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಕ್ಲಾರಿಟಿ ಕೊಟ್ಟಿಲ್ಲ, ನಾನು ಕೂಡ ಕ್ಲಾರಿಟಿ ನಿಮಗೆ ಕೊಡ್ತಿಲ್ಲ, ಒಂದು ನಿರೀಕ್ಷೆ ಇದೆ. ಸೊ ಏನಂತ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಅಷ್ಟೇನೆ. ಇವ್ರು ಕೊಡ್ತಾರಾ ಬಿಡ್ತಾರಾ ಅಂತ ಅವರು ಯಾವುದೇ ರೀತಿಯಾದಂತಹ ಮಾಹಿತಿನ ನೀಡ್ತಾ ಇಲ್ಲ ಇಲ್ಲಿ. ಬಟ್ ಇವಾಗ ಒಂದು ಸಚಿವ ಸಂಪುಟದ ಸಭೆಯನ್ನ ನಡೆಸಿದ್ರು. ನಿಮಗೆ ಗೊತ್ತಿರೋ ಹಾಗೆ KH Muniyappa sir ಅವರು ಏನ್ ಹೇಳಿದ್ರು, ಹಣವನ್ನ ನೀಡೋದನ್ನ ನಿಲ್ಲಿಸ್ತೀವಿ ನಾವು, ಇನ್ಮೇಲೆ ಏನಿದ್ರು ಕೂಡ ಅಕ್ಕಿ ಜೊತೆಗೆ ಇವಾಗ ತೊಗರಿಬೇಳೆ, ಉಪ್ಪು, ಸಕ್ಕರೆ, ಎಣ್ಣೆಯನ್ನ ನೀಡ್ತೀವಿ, ಸೊ ಉಚಿತ ಕಿಟ್ ಅನ್ನ ನೀಡ್ತೀವಿ ಅಂತ ಹೇಳಿದ್ರು. ಸೊ ಇವಾಗ ಸಚಿವ ಸಂಪುಟ ಸಭೆಯಲ್ಲಿ CM sir ಏನಂತ ಹೇಳಿದ್ರು ಅಂತ ಅಂದ್ರೆ, ನಮ್ಗೆ ಈ ಒಂದು ಕಿಟ್ ವಿತರಣೆ ಬೇಡ, ಮೊದಲಿಂದ ನಾವು ಯಾವ ರೀತಿ ಒಂದು ಅಮೌಂಟ್ ಅನ್ನ ಹಾಕೊಂಡ್ ಬರ್ತಿದ್ವಿ ಅಲ್ವಾ, ಸೊ ಅದೇ ರೀತಿಯ ಹಣವನ್ನ ನಾವು ಹಾಕೋಣ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಇಲ್ಲಿ ಸರ್ಕಾರದವರೇ ಒಂದು ಕ್ಲಾರಿಟಿಯಾಗಿ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡಿಲ್ಲ. CM ನೋಡಿದ್ರೆ ಹಿಂಗಂತಾರೆ, ಆಹಾರ ಇಲಾಖೆ ಸಚಿವರು ನೋಡಿದ್ರೆ ಹಂಗಂತಾರೆ. ಸೊ ಇಲ್ಲಿ ಜನಗಳಿಗೆ ಏನು ನಮಗೆ ಹಣ ಬಂದಿಲ್ಲ, ಇನ್ನು ನಾವು ಪೆಂಡಿಂಗ್ ಉಳ್ಕೊಂಡಿರೋ ಹಣದ ಕತೆ ಏನು, ಸೊ ಇದುವರೆಗೂ ಕೂಡ ನಾವು ಹಣನೇ ರಿಸೀವ್ ಮಾಡ್ಕೊಂಡಿಲ್ಲ ಅನ್ನೋರು ಕೂಡ ಕೆಲವರು ಇದ್ದಾರೆ. ಸೊ ಇವ್ರ ಕತೆ ಏನು ಅಂತ ನಮಗೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಸರ್ಕಾರದಿಂದ ಏನಾದರೂ ಒಂದು ಡಿಸಿಷನ್ ಅನ್ನ ಹೇಳಿದ್ರೆ ನಾವು ಕೂಡ ಕ್ಲಾರಿಟಿಯನ್ನು ಕೊಡ್ಬೋದು. ಸೊ ಇಲ್ಲ ಅಂತಂದ್ರೆ ನಾವು ಸುಳ್ಳು ಹೇಳಿದ್ರೆ ಇವತ್ತು ನಮ್ಮ ಚಾನಲ್ನ ನೋಡ್ತೀರಾ, ನಾಳೆ ಏ ಬಿಡಪ್ಪ ಫುಲ್ ಫೇಕ್ ನ್ಯೂಸ್ ಅನ್ನ ನೀಡ್ತಾರೆ, ಅವ್ರ ಚಾನಲ್ ಅನ್ನ ಯಾಕೆ ನೋಡಬೇಕು ಅಂತೀರಾ. ಸೊ ಹಾಗಾಗಿ ನಾವು ಸುಮ್ಮನೆ ಯಾವುದೇ ಒಂದು ಅಪ್ಡೇಟ್ ಆದ್ರೂ ಕೂಡ ಕೊಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಒಂದು ನಿರೀಕ್ಷೆ ಇದೆ, ಹಣವನ್ನ ಬಿಡುಗಡೆ ಮಾಡಬಹುದು ಪೆಂಡಿಂಗ್ ಹಣವನ್ನ ಅಂತ. ಬಟ್ ಇವಾಗ CM sir ಅವರು ಹೇಳಿರೋ ಪ್ರಕಾರ ಕಿಟ್ ವಿತರಣೆ ಬೇಡ, ಹಣವನ್ನೇ ನೀಡೋಣ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅವರೇನೆ ಒಂದು ಡಿಸಿಷನ್ ಅನ್ನ ತೆಗೆದುಕೊಂಡು ಮುಂದಿನ ತಿಂಗಳೇ ಕೊಡ್ತೀವಿ ಅಂತ ಹೇಳಿದ್ದಾರೆ ಕಿಟ್ಟನ್ನ. ಸೊ ಅಷ್ಟರೊಳಗೆ ಏನು ಡಿಸಿಷನ್ ಅನ್ನ ತೆಗೆದುಕೊಂಡು ಏನೋ ಒಂದು ನಿರ್ಧಾರವನ್ನ ಹೊರ ಹಾಕ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಸೊ ಇದ್ರ ಬಗ್ಗೆ ಆಹಾರ ಇಲಾಖೆ ಸಚಿವರಾಗಿರುವಂತಹ KH Muniyappa sir ಅವರು ಏನ್ ತಿಳಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಕಾದು ನೋಡಬೇಕಾಗಿದೆ. ಸೊ ಹಣದ ಬಗ್ಗೆ ಒಂದು ನಿರೀಕ್ಷೆ ಇಟ್ಕೊಳ್ಳಿ ಅಷ್ಟೇನೆ, ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಎಲೆಕ್ಷನ್ಗಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಹಣವನ್ನ ಹಾಕಿದ್ರು, ಬಟ್ ಎಲೆಕ್ಷನ್ ಆದ್ಮೇಲೆ ಯಾರಿಗೂ ಕೂಡ ಪೆಂಡಿಂಗ್ ಹಣ ರಿಸೀವ್ ಆಗಿಲ್ಲ. ಸೊ ಹಾಗಾಗಿ ಇವಾಗ ಅಕ್ಕಿ ಹಣವನ್ನು ಕೊಡ್ತಾರೆ ಅನ್ನೋದು ಒಂದು ಕಡೆ ಎಲ್ಲೋ ಡೌಟ್ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಹಾಕಿದ್ರೆ ನಿಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು, ಹಾಕ್ಲಿಲ್ಲ ಅಂದ್ರೆ ದುರಾದೃಷ್ಟ ಅಂತ ಹೇಳ್ಕೊಂಡು ಹಾಗೆ ಸುಮ್ಮನೆ ಆಗ್ಬೇಕು ಅಷ್ಟೇ. ಸೊ ಸರ್ಕಾರದವರೇ ಈ ರೀತಿ ಆಡ್ತಿರ್ಬೇಕಾದ್ರೆ ಜನಗಳು ಏನ್ ಹೇಳೋದಕ್ಕಾಗುತ್ತೆ, ಸೊ ನಾವು ತಾನೇ ನಿಮ್ಗೆ ಏನ್ ಹೇಳೋದಕ್ಕಾಗುತ್ತೆ ಅಲ್ವಾ. ಸೊ ಈ ರೀತಿಯಾದಂತಹ ಒಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. Thank you friends, bye bye.